ನಮಸ್ಕಾರ ವೀಕ್ಷಕರೇ, samakaleena ದ ಮುನ್ನೂರ ನಲವತ್ತೈದನೇ ಕಂತಿಗೆ ನಿಮಗೆ ಸ್ವಾಗತ. ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದದ್ದು ಕೇವಲ ರಾಮ ಮಂದಿರದ ಉದ್ಘಾಟನೆ ಅಲ್ಲ. ಅಲ್ಲಿಯ ಆರ್ ಎಸ್ ಎಸ್ನ ಸರಸಂಘ ಚಾಲಕರು ಹೇಳಿದ ಹಾಗೆ ಅದು ಭಾರತದ ಸಂಪೂರ್ಣ ಪುನರ್ನಿರ್ಮಾಣದ ಯೋಜನೆ, ಅದು ಹಿಂದುತ್ವದ ಆಧಾರದ ಮೇಲೆ. ಹೀಗಾಗಿ ಆ ಮಂದಿರದ ಉದ್ಘಾಟನೆಯನ್ನು ನಿರಾಕರಣೆ ಮಾಡಬೇಕಾಗಿರೋದು ಧರ್ಮದ ಉದ್ದೇಶಕ್ಕಾಗಿ ಅಲ್ಲ. ಯಾರು ಈ ದೇಶದಲ್ಲಿ ಕೋಟ್ಯಾಂತರ ಜನ ರಾಮನನ್ನು ದೇವರು ಅಂತ ಭಾವಿಸ್ತಾರೆ. ಈ ದೇಶದ ಸಂವಿಧಾನ ಅವರಿಗೆ ಆ ಹಕ್ಕನ್ನು ಕೊಡುತ್ತೆ, ಅದನ್ನು ಗೌರವಿಸಬೇಕು ಮತ್ತು ಅದನ್ನು ಅವಹೇಳನ ಮಾಡೋದು ತಪ್ಪು. ಅದನ್ನು ವಿರೋಧಿಸೋರಾಗಲಿ ಅಥವಾ ರಾಮನ ಭಕ್ತರಲ್ದರೆ ಬೇರೆ ಯಾರನ್ನೋ ದೇವರು ಅಂದ್ಕೊಳ್ಳೋರಾಗಲಿ, ಪ್ರತಿಯೊಬ್ಬರ ಅವರೊಬ್ಬರ ಧಾರ್ಮಿಕ ಹಕ್ಕದು. ವಿಷಯ ಇರೋದು ಅಲ್ಲಿ ಉದ್ಘಾಟನೆ ಆಗಿದ್ದು ಮತ್ತು ಅದೇ ರೀತಿ ರಾಮನಿಗೆ ಒಂದು ಮಂದಿರವನ್ನು ಕಟ್ಟುವುದು ಕೂಡ ಹಕ್ಕದು ರಾಮಭಕ್ತರದು. ವಿಷಯ ಏನಪ್ಪ ಅಂತಂದರೆ, ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ಉದ್ಘಾಟನೆಯಾದದ್ದು ಕೇವಲ ರಾಮ ಮಂದಿರ ಅಲ್ಲ, ಆ ಮಂದಿರವನ್ನು ಮಸೀದಿಯನ್ನು ಕೆಡವಿ ಕಟ್ಟಲಾಗಿದೆ. ಮಸೀದಿಯ ಕೆಳಗಡೆ ಒಂದು ಮಂದಿರವಿತ್ತು, ರಾಮ ಮಂದಿರವಿತ್ತು. ಮಸೀದಿಯನ್ನು ಕಟ್ಟೋದಕ್ಕೆ ಆ ರಾಮ ಮಂದಿರವನ್ನು ಕೆಡವಿ ಐನೂರು ವರ್ಷಗಳ ಕಾಲ ಹಿಂದುತ್ವದ ಶೌರ್ಯಕ್ಕೆ ಕಳಂಕವನ್ನು ತಂದಿದ್ರು. ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಮಂದಿರ ಕಟ್ಟಿದ್ರು ಅಂತ ಅಂದ್ಬಿಟ್ಟು ಇವರು ಕ ಕಟ್ಟಿದಂಥ ಸುಳ್ಳು ಸುದ್ದಿ. ಸುಪ್ರೀಂ ಕೋರ್ಟು ಕೂಡ ನಾನು ಹಲವಾರು ವಿಡಿಯೋಗಳಲ್ಲಿ ಪದೇ ಪದೇ ಹೇಳ್ದಂಗೆ ತುಂಬ ಸ್ಪಷ್ಟವಾಗಿ ಮಂದಿರದ ಕೆಳಗಡೆ ಮಸೀದಿ, ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ, ಹಾಗೂ ಮಸೀದಿಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರನೇ ಮಂದಿರವನ್ನು ಕೆಡವುದ್ರು ಅನ್ನೋದಕ್ಕೆ ಯಾವ ಪುರಾವೆಯೂ ಇಲ್ಲ. ಅಲ್ಲಿದ್ದಂಥ ಒಂದು ಕಟ್ಟಡ, ಯಾವುದಾದ್ರೂ ಒಂದು ಕಟ್ಟಡ ಇದ್ದರೆ ಆ ಕಟ್ಟಡ ಇದ್ದಿದ್ದು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು, ಹಾಗೂ ಮಂದಿರ ಕಟ್ಟಿದ್ದು ಸಾವಿರದ ಐನೂರ ಇಪ್ಪತ್ತೆಂಟು, ಸಾರಿ ಮಸೀದಿ ಕಟ್ಟಿದ್ದು ಸಾವಿರದ ಐನೂರ ಇಪ್ಪತ್ತೆಂಟು ಅಂದರೆ ಹದಿನಾರನೇ ಶತಮಾನದ್ದು. ಈ ನಾನ್ನೂರು ವರ್ಷಗಳಲ್ಲಿ ಏನು ಬೇಕಾದರೂ ಆಗಿರ್ಬೋದು ಅಂತ ತುಂಬ ಸ್ಪಷ್ಟ ಮಾತುಗಳಲ್ಲಿ ಸುಪ್ರೀಂ ಕೋರ್ಟು ಮಸೀದಿಯನ್ನು ಮಂದಿರ ಕೆಡವಿ ಕಟ್ಟಿದ್ದಲ್ಲ ಅಂತ ಹೇಳಿದ. ಹಾಗಿದ್ದರೂ ಕೂಡ ರಾಮನ ಹೆಸರಿನಲ್ಲಿ, ಜನರ ಧರ್ಮಶ್ರದ್ಧೆಯ ಹೆಸರಿನಲ್ಲಿ ರಾಜಕಾರಣವನ್ನು ಮಾಡಿ ಅಧಿಕಾರವನ್ನು ಗಳಿಸುವುದು ಮಾತ್ರವಲ್ಲ, ಇಡೀ ಸಮಾಜವನ್ನು ಅಡ್ಡಡ್ಡ ಉದ್ದುದ್ದ ಕೋಮುವಾದದ ರೀತಿಯಲ್ಲಿ ಸೀಳಿ ಬಿಡುವ ಹಿಂದುತ್ವದ ಈ ಒಂದು ಒಡೆದಾಳುವ ಯೋಜನೆ ಈ ಒಂದು ರಾಮ ಜನ್ಮಭೂಮಿ ಒಂದು ಎನ್ನುವಂತಹ ಒಂದು ಪರಿಕಲ್ಪನೆಯ ಹಿಂದಿತ್ತು. ಸೊ ರಾಮ ಜನ್ಮಭೂಮಿಯಾಗಲಿ ರಾಮ ಮಂದಿರವನ್ನಾಗಲಿ ವಿರೋಧಿಸಬೇಕಾದದ್ದು ಧರ್ಮದ ಕಾರಣಕ್ಕಾಗಿ ಅಲ್ಲ, ದೇವರು ಅನ್ನೋ ಕಾರಣಕ್ಕಲ್ಲ. ಖಂಡಿತವಾಗಿ ರಾಮ ಭಕ್ತರಿಗೆ ದೇವರುಗಳನ್ನು ಪೂಜಿಸುವಂತಹ ಹಾಗೂ ದೇವಸ್ಥಾನಗಳನ್ನು ಎಷ್ಟು ಬೇಕಾದರೂ ಕಟ್ಕೊಳ್ಳುವಂಥ ಹಕ್ಕನ್ನು ಸಂವಿಧಾನ ಕೊಡುತ್ತೆ. ಆದರೆ ಇದು ಬೇರೆ ರೀತಿ, ಇದು ರಾಜಕಾರಣದ್ದು. ಜನವರಿ ಇಪ್ಪತ್ತೆರಡಕ್ಕೆ ಅಲ್ಲಿ ನಿಜಕ್ಕೂ ಕೂಡ ಕಟ್ಟಿದ್ದು ಒಂದು ಮೋದಿ ಮಂದಿರ, ಒಂದು ಆರ್ ಎಸ್ ಎಸ್ನ ದ್ವೇಷದ ಮಂದಿರ. ಹಾಗೂ ಅದಕ್ಕೆ ಇಡೀ ದೇಶದ ಪ್ರಭುತ್ವದ ಯಂತ್ರಾಂಗ ನಮ್ಮ ದೇಶದ ಸಂವಿಧಾನ, ಸರ್ಕಾರ, ನ್ಯಾಯಾಂಗ ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಯಾವುದೇ ಅಂದರೆ ಒಟ್ಟಾರೆಯಾಗಿ ಪ್ರಭುತ್ವ ಒಂದು ಧರ್ಮದ ಪಕ್ಷಪಾತಿಯಾಗಬಾರದು, ಯಾವುದೇ ಧರ್ಮವನ್ನು ವಿಶೇಷವಾಗಿ ಪ್ರೋತ್ಸಾಹಿಸಲೂಬಾರದು, ವಿಶೇಷವಾಗಿ ನಿರಾಕರಿಸಲೂಬಾರದು. ಆರ್ಟಿಕಲ್ ಹದಿನಾಲ್ಕು ಹದಿನೈದರ ಪ್ರಕಾರ ಯಾವುದೇ ಬಗೆಯ ಧಾರ್ಮಿಕ ತಾರತಮ್ಯ ಮಾಡಬಾರದು. ಇದು ನಮ್ಮ ದೇಶದ ಸಂವಿಧಾನದ ಸೆಕ್ಯುಲರಿಸಂ. ಜನರು ಯಾವುದನ್ನು ಬೇಕಾದರೂ ಕೂಡ ಆರಾಧಿಸ್ಕೋಬೋದು, ಆದರೆ ಸರ್ಕಾರ ಎಲ್ಲದರಿಂದ ಸಮಾನ ದೂರವನ್ನು ಇಟ್ಕೊಂಡು ಎಲ್ಲರಿಗೂ ಈ ಸರ್ಕಾರ ಸೇರಿದ್ದು ಅನ್ನುವಂತಹ ಅಭಿಪ್ರಾಯವನ್ನು ಮೂಡಿಸಬೇಕು ಅಂತಿತ್ತು. ಆದರೆ ನಿಮಗೆ ಗೊತ್ತಿರೋ ಹಾಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕಾವಿ ಬಟ್ಟೆಯನ್ನೇ ಇಟ್ಕೊಂಡು ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂತ ಹೇಳೋರು, ಕಾನ್ಸ್ಟಿಟ್ಯೂಷನಲ್ ಆಫೀಸ್, ಸಾಂವಿಧಾನಿಕವಾದಂಥ ಅಧಿಕಾರದಲ್ಲಿರೋ ಮುಖ್ಯಮಂತ್ರಿ ತಾರತಮ್ಯ ಮಾಡಲ್ಲ ಅಂತ ಅಂದ್ಬಿಟ್ಟು ಪ್ರಮಾಣ ವಚನ ಸ್ವೀಕರಿಸಿದವರು ಮುಖ್ಯಮಂತ್ರಿ ಹುದ್ದೆನಲ್ಲಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಆದರೆ ಸಾಕ್ಷಾತ್ ಆದರೆ ಈ ಒಂದು ರಾಮ ಮಂದಿರದ ಉದ್ಘಾಟನೆಯ ಯಾಜಮಾನ್ಯವನ್ನು ವಹಿಸ್ಕೊಂಡಿದ್ದು ಮಾತ್ರ ಅಲ್ದಿರ ನೂರ ನಲವತ್ತು ಕೋಟಿ ಜನರಿಗೆ ಸೇರಿದಂಥ ರಾಮ ಮಂದಿರ ಅಂತ ಇತರ ದೇಶ ರಾಮನನ್ನು ಒಪ್ಪದ ಹಿಂದೂಗಳಲ್ಲೂ ಕೂಡ ಹಾಗೂ ಹಿಂದೂಗಳಲ್ಲದ ಇತರ ಧರ್ಮೀಯರು ಈ ದೇಶದಲ್ಲಿ ಇದ್ದರೂ ಕೂಡ ಇದನ್ನೊಂದು ರಾಷ್ಟ್ರ ಮಂದಿರ ಅಂತನ್ಬಿಟ್ಟು ಹೇಳುವುದಕ್ಕೆ ಪ್ರಯತ್ನ ಪಟ್ಟರು. ಅಂದರೆ ಈ ದೇಶ ಒಂದು ಧರ್ಮಕ್ಕೆ ಸೇರಿದ್ದು ಅನ್ನುವಂತಹ ಸಂವಿಧಾನ ವಿರೋಧಿಯಾದಂಥ ಒಂದು ಯೋಜನೆ ಇದರ ಹಿಂದ್ಗಡೆ ಇತ್ತು. ಹೀಗಾಗಿ ಈ ರಾಮ ಮಂದಿರ ನಿರ್ಮಾಣದ ಬಗ್ಗೆ B J P R S S ಇದೇ ಯೋಜನೆಯಿಂದಲೇ ಈ ದೇಶದ ಮೇಲೆ ದಾಳಿ ಮಾಡ್ತಿದ್ದಾರೆ. ಹಂಗೆ ನೋಡೋದಾದರೆ ಈ ದೇಶದ ಜನರ ಧಾರ್ಮಿಕ ಶ್ರದ್ಧೆ ಮೇಲೆ ಹಂಗೆ ನೋಡಿದ್ರೆ ಹಿಂದೂಗಳ ಮೇಲೇ ದಾಳಿ ಮಾಡ್ತಿದ್ದಾರೆ. ಹೀಗಾಗಿ ಕನಿಷ್ಠ ವಿರೋಧ ಪಕ್ಷದವರು ಎರಡು ಮೂರು ವಿಷಯಗಳ ಆಧಾರದ ಮೇಲೆ ಜನರಿಗೆ ಇದರ ಬಗ್ಗೆ ಒಂದು ಅರಿವನ್ನು ಉಂಟು ಮಾಡಬೇಕಾಗಿತ್ತು. ಹಿಂದೂಗಳು, ಸಾಮಾನ್ಯ ಹಿಂದೂಗಳು ಅಲ್ಲಿ ನಾವು ಪೂಜಿಸುವ ರಾಮನ ಮಂದಿರ ಕಟ್ತಾ ಇದೆ, ಅದನ್ನ ಯಾಕೆ ವಿರೋಧಿಸಬೇಕು ಅನ್ನುವಂಥ ಸಹಜ ಮುಗ್ಧತೆಯಲ್ಲಿದ್ದಾರೆ. ಅದು ಅವರು ತಪ್ಪಲ್ಲ. ಯಾಕಂದರೆ ಇವರು ಹಲವಾರು ಸುಳ್ಳುಗಳಿದ್ದಾರೆ, ಅಲ್ಲಿ ವಿನಾಕಾರಣ ಮಸೀದಿಯನ್ನು ಕೆಡವಿ ಮಂದಿರ ಕಟ್ಟಲಾಗಿದೆ ಅನ್ನುವುದನ್ನು ಹೇಳ್ತಾ ಇಲ್ಲ. ಹಾಗೂ ಹೇಳಿದ್ರು ಕೂಡ ಮಸೀದಿ ಕೆಳಗಡೆ ಮಂದಿರ ಇತ್ತು, ಮುಸ್ಲಿಮರು ಬಂದು ಸಾವಿರಾರು ದೇವಸ್ಥಾನಗಳನ್ನು ಕೆಡವಿ ಅದರ ಭಾಗವಾಗಿ ರಾಮ ಮಂದಿರನ್ನು ಕೆಡವಿ ಮಸೀದಿ ಕಟ್ಟಿದ್ದಾರೆ ಅನ್ನೋ ದ್ವೇಷವನ್ನು ಸುಳ್ಳು. ಆ ಮತ್ತೆ ಹೇಳ್ತೀನಿ, ಸುಪ್ರೀಂ ಕೋರ್ಟು ಆ ಥರ ಆಗಿಲ್ಲ ಅಂತಲೇ ಹೇಳಿದೆ ಎ ಎಸ್ ಐನ ಸರ್ವೆಯನ್ನು ಆಧರಿಸಿ ಆ ದ್ವೇಷವನ್ನು ಬಿತ್ತಿದ್ದಾರೆ. ಹೀಗಾಗಿ ನಾವು ವಿರೋಧಿಸ್ತಿರುವುದು ಮಂದಿರವನ್ನಲ್ಲ, ರಾಮನನ್ನಲ್ಲ, ಆದರೆ ಅದರ ಹಿಂದೆ ಇರುವುದು ಕೋಮುವಾದಿ ರಾಜಕಾರಣ. ಜನವರಿ ಇಪ್ಪತ್ತೆರಡಕ್ಕೆ ನೀವು ಚುನಾವಣೆ ಚುನಾವಣೆಗೆ ಬಳಸ್ಕೊಳ್ತಿರೋದು ತುಂಬ ಸ್ಪಷ್ಟ ಅದು. ಆದ್ದರಿಂದ ನಾನು ಜನವರಿ ಇಪ್ಪತ್ತ್ಮೂರಕ್ಕೋ ಇಪ್ಪತ್ನಾಲ್ಕಕ್ಕೋ ಹೋಗ್ತೀನಿ, ಜನವರಿ ಇಪ್ಪತ್ತೆರಡಕ್ಕೆ ಬರಲ್ಲ ಅಂತಂದರೆ ಸ್ಪಷ್ಟವಾಗಿ ಬಿ ಜೆ ಪಿ ಕಾಂಗ್ರೆಸ್ನ ರಾಜಕಾರಣ ಥರ ಕಾಣುತ್ತೆ ಹೊರತು ಇಡೀ ನಮ್ಮ ಜನರ ಧರ್ಮಶ್ರದ್ಧೆಯನ್ನು ದುರ್ಬಳಕೆ ಮಾಡ್ಕೊಳ್ತಿರೋ ವಿಚಾರವನ್ನು ವಿರೋಧ ಪಕ್ಷವೂ ಪ್ರಸ್ತಾಪ ಮಾಡ್ದಂಗಾಗೋದಿಲ್ಲ. ಯಾವ ಪಕ್ಷಗಳು ಕೂಡ ಈ ಮಂದಿರದ ನಿರ್ಮಾಣ ಒಂದು ಅಧರ್ಮದ ಸಂಕೇತ, ಮಸೀದಿಯನ್ನು ಕೆಡವಿ ಮಂದಿರವನ್ನು ಕಟ್ಟಾಗ್ತಿದೆ ಕಟ್ಟಲಾಗ್ತಿದೆ, ಆದ್ದರಿಂದ ಇದೊಂದು ಮಂದಿರವಲ್ಲ, ಇದೊಂದು ರಾಜಕಾರಣ ಅಂತ ಯಾವ ಪಕ್ಷದವರು ಹೇಳಲಿಲ್ಲ. ಚುನಾವಣೆಗೋಸ್ಕರ ಅರ್ಜೆಂಟಾಗಿ ಅಪೂರ್ಣವಾದಂಥ ಮಂದಿರವನ್ನು ಉದ್ಘಾಟನೆ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಬರಲ್ಲ ಅಂತೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾದರೆ ನಾನು ಇಪ್ಪತ್ತೆರಡಕ್ಕೆ ಹೋಗಲ್ಲ, ಸ್ವಲ್ಪ ಗುಂಪು ಗೌಜು ಕಮ್ಮಿ ಆದಮೇಲೆ ನಿಧಾನಕ್ಕೆ ಹೋಗ್ತೀನಿ ಅಂತೇಳಿ ಯಾವುದಕ್ಕಾಗಿ ಅದನ್ನು ವಿರೋಧ ಮಾಡಬೇಕು ಅದನ್ನು ಜನರ ಅರಿವಿಗೆ ಬರದಂತೆ ಮಾಡೋದು. ಅಷ್ಟು ಮಾತ್ರ ಅಲ್ಲದಿರ, ತುಂಬ ಮುಖ್ಯವಾಗಿ ಒಂದು ಪ್ರಭುತ್ವದ ಜವಾಬ್ದಾರಿ ಸ್ಥಾನದಲ್ಲಿರುವ ಪ್ರಧಾನಮಂತ್ರಿ, ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅಧಿಕಾರ ಸ್ವೀಕರಿಸ ಸ್ವೀಕರಿಸಿದಂಥ ಪ್ರಧಾನಮಂತ್ರಿ, ಈ ದೇಶದ ಸಂವಿಧಾನದ ಮೌಲ್ಯಗಳಾದಂಥ ಧಾರ್ಮಿಕ ತಾರತಮ್ಯ ಮಾಡಲ್ಲ ಅನ್ನೋ ಮೌಲ್ಯವನ್ನು ಪಾಲಿಸ್ತೀನಿ ಅಂತ ಅಂದ್ಬಿಟ್ಟು ಆಶ್ವಾಸನೆಯನ್ನು ಕೊಟ್ಟಂಥ ಪ್ರಧಾನಮಂತ್ರಿ ತಾನೇ ಖುದ್ದಾಗಿ ಒಂದು ಮಂದಿರದ ಉದ್ಘಾಟನೆಗೆ ಹೋಗುವಂಥದ್ದು ಸಂವಿಧಾನ ಬಾಹಿರ. ಹೀಗಾಗಿ ಯಾವ ಕಾರಣಕ್ಕೂ ಕೂಡ ಮಂದಿರದ ಉದ್ಘಾಟನೆ ಮಾಡಬಾರದು ಅಂತ ವಿರೋಧ ಪಕ್ಷಗಳು ಹೇಳಬೇಕಾಗಿತ್ತು ಪ್ರಧಾನಿಗೆ. ಇನ್ಫ್ಯಾಕ್ಟ್ ಇದನ್ನು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸ್ವಾತಂತ್ರ್ಯ ಬಂದಾದ ಮೇಲೆ ನೆಹರು ಗುಜರಾತ್ನಲ್ಲಿ ಸೋಮನಾಥ್ ಮಂದಿರದ ಉದ್ಘಾಟನೆ ಆಗಬೇಕಾದ್ರೆ ಭಾರತದ ಅಧ್ಯಕ್ಷ ಬಾಬು ರಾಜೇಂದ್ರ ಪ್ರಸಾದ್ ಆಗಿದ್ದರು. ಅವರು ಹೋದಾಗ ಅವ್ರಿಗೆ ಕಡ್ಡಾಯವಾಗಿ ಹೇಳ್ತಾರೆ, ದಯವಿಟ್ಟು ನೀವು ಹೋಗಬೇಡಿ. ಅದೇ ಬಾಬು ರಾಜೇಂದ್ರ ಪ್ರಸಾದ್ ಅವರು ತಾವು ಅಧ್ಯಕ್ಷರಾದಾಗ ನೂರಾರು ಬ್ರಾಹ್ಮಣರ ಕಾಲನ್ನು ತೊಳಿತಾರೆ. ಒಬ್ಬ ಅಧ್ಯಕ್ಷ ಬ್ರಾಹ್ಮಣರ ಕಾಲನ್ನು ತೊಳಿತಾರೆ. ಆಗ ರಾಮ್ ಮನೋಹರ್ ಲೋಹಿಯಾ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ಯಾವ ಕೈಗಳು ಬ್ರಾಹ್ಮಣರ ಪಾದಗಳನ್ನು ತೊಳೆಯುತ್ತದೋ ಅವರಿಗೆ ದಲಿತರನ್ನು ಒದೆಯುವ ಕಾಲುಗಳು ಇರುತ್ತವೆ ಅಂತೇಳಿ. ಅಂದರೆ ಒಬ್ಬ ಕಾನ್ಸ್ಟಿಟ್ಯೂಷನಲ್ ಆಫೀಸ್, ಸಾಂವಿಧಾನಿಕ ಅಧಿಕಾರದಲ್ಲಿರುವ ಮನುಷ್ಯ ಎಲ್ಲರೂ ಸಮಾನರನ್ನಾಗಿ ನಾನು ನೋಡುತ್ತೇನೆ ಅನ್ನುವುದನ್ನು ತನ್ನ ರೀತಿ ರಿವಾಜು, ವರ್ತನೆ, ನಡವಳಿಕೆ ಇವುಗಳಲ್ಲೂ ಕೂಡ ವ್ಯಕ್ತಪಡಿಸಬೇಕು. ಅದರ ಬದಲಿಗೆ ಒಂದು ಜಾತಿಯನ್ನು, ಒಂದು ಧರ್ಮವನ್ನು ವಿಶೇಷವಾಗಿ ನಾನು ಓಲೈಸ್ತೀನಿ ಅಂತ ತೋರಿಸ್ಕೊಳ್ಳೋದು, ಅದರ ಉದ್ಘಾಟನೆಗೆ ಹೋಗುವಂಥದ್ದು. ನೆಹರು ಭಾರತದ ಸಂವಿಧಾನದ ಆಶಯಗಳ ಆಧಾರದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ಗೆ ಹೋಗಬೇಡಿ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ಕೆಲವು ಕಾಂಗ್ರೆಸ್ನ ರಾಜಕಾರಣಿಗಳು ಪ್ರಧಾನಿ ಮೋದಿ ಅವರು ಅಲ್ಲಿಗೆ ಹೋಗಬಾರದು, ಇನ್ಫ್ಯಾಕ್ಟ್ ಹಿಂಗೆ ಆದಾಗ ನೆಹರು ಅದೇ ರೀತಿ ಆಕ್ಷೇಪಣೆ ಮಾಡಿದ್ರು ಅಂತ ಕೆಲವು ಪತ್ರಕರ್ತರೆಲ್ಲ ಬರೆದ್ರು, ಕೆಲವು ಕಾಂಗ್ರೆಸ್ನ ಕಾರ್ಯಕರ್ತರು ಅದನ್ನು ಬಳಸ್ಕೊಂಡ್ರು ಕೂಡ. ಆದರೆ ಯಾವ ನಾಯಕರುಗಳು ಕೂಡ ಆ ಕಾರಣಕ್ಕೆ ನೀವು ಹೋಗಬಾರದು ಅಂತ ಅಂದ್ಬಿಟ್ಟು ಹೇಳಲೇ ಇಲ್ಲ. ಆದರೆ ಯಾ ಈ ಎರಡು ನೆಲೆಗಟ್ಟಿನ ಮೇಲೆ ದ್ವೇಷ ರಾಜಕಾರಣಕ್ಕಾಗಿ ಮಂದಿರ ಕಟ್ಟಿದ್ದಾರೆ, ಆದ್ದರಿಂದ ಅದು ತಪ್ಪು. ಹಾಗೂ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ ದೇವಸ್ಥಾನದ ಉದ್ಘಾಟನೆಗೆ ಹೋಗುವುದು ಸಂವಿಧಾನಕ್ಕೆ ಮಾಡುವಂತಹ ಕಳಂಕ, ತಾರತಮ್ಯ ಅಂತ ಈ ಎರಡು ನೆಲೆ ಮೇಲೆ ಏನು ನಿರಾಕರಿಸಬೇಕಾಗಿತ್ತು. ಮೊದಲನೇ ನೆಲೆಯಲ್ಲಿ ಯಾವ ವಿರೋಧ ಪಕ್ಷಗಳು ಹೇಳಲಿಲ್ಲ. ಆದರೆ ಎರಡನೇ ವಿಷಯ ನೋಡೋದಾದರೆ, ಯಾರು ಪ್ರಧಾನಿಯನ್ನ ಸಾಂವಿಧಾನಿಕ ಹುದ್ದೆಯಲ್ಲಿದ್ದೀರಾ ಆದ್ದರಿಂದ ಒಂದು ಧರ್ಮದ ಧರ್ಮಕ್ಷೇತ್ರದ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಬೇಕಾಗಿತ್ತು. ಉದಾಹರಣೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದೇ ದಿನ ಬೆಂಗಳೂರಿನ ಮಹದೇವಪುರದಲ್ಲಿ ಹೋಗ್ಬಿಟ್ಟು ಇನ್ನೊಂದು ರಾಮ ಮಂದಿರ ಉದ್ಘಾಟನೆ ಮಾಡ್ತಾರೆ.
ಅಂದರೆ ನೀವು ಜನರಿಗೆ ಏನು ಸಂದೇಶ ಕೊಟ್ಟಂಗಾಯಿತು ಇದರಿಂದ? ಅಂದರೆ ನಮ್ಮ ವಿರೋಧ ಪಕ್ಷಗಳಿಗೆ ಇದರಲ್ಲಿ ಯಾವುದನ್ನು ವಿರೋಧಿಸಬೇಕು? ಕೇವಲ ಚುನಾವಣೆಯಲ್ಲಿ ಗೆದ್ದುಬಿಡ್ತಾರೆ ಅನ್ನೋದು ಮಾತ್ರನಾ? ಚುನಾವಣೆಯಲ್ಲಿ ಗೆದ್ದಾದ್ಮೇಲೆ ನೀವು ಕೂಡ ಅದೇ, ಇನ್ಫ್ಯಾಕ್ಟ್ ಇವರು ಅದೇ ಮಾಡಿದ್ದಾರೆ. ಕಾಂಗ್ರೆಸ್ ಕೂಡ ನೋಡೋದಾದರೆ ಈ ರಾಮ ಮಂದಿರದ ರಾಜಕಾರಣದಲ್ಲಿ ಕಾಂಗ್ರೆಸ್ದು ಅತಿ ದೊಡ್ಡ ಪಾತ್ರ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೀಲಿ ತೆಗೆದದ್ದು ಬಾಬ್ರಿ ಮಸೀದಿಗೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿಯಾಗಿ ರಾಜೀವ್ ಗಾಂಧಿ ಅವರು ಅಲ್ಲಿ ನಾನು ದೊಡ್ಡ ರಾಮ ಮಂದಿರ ಕಟ್ತೀನಿ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಚುನಾವಣೆ ಆದಾಗ ಎಲ್ಲ ವಿರೋಧ ಪಕ್ಷಗಳು, Congress, S P, B S P ಎಲ್ಲ ಪಕ್ಷಗಳು ಕೂಡ ಬಿ ಜೆ ಪಿಗಿಂತ ಭವ್ಯವಾದ ರಾಮ ಮಂದಿರ ನಾವು ಕಟ್ತೀವಿ, ನಮಗೆ ಓಟ್ ಕೊಡಿ ಅಂತ ಕೇಳಿದ್ರೆ ಹೊರತು ಒಂದು ಸೆಕ್ಯುಲಾರ್ ಸಂವಿಧಾನ, ಸೆಕ್ಯುಲಾರ್ ಸಂವಿಧಾನ ಅಂದರೆ ಧರ್ಮಬಾಹಿರ ಅನ್ನೋ ಅರ್ಥದಲ್ಲ, ಜನರು ಧರ್ಮಿಷ್ಠರೇ ಆಗಿರ್ತಾರೆ, ಆದರೆ ಸರ್ಕಾರ ಯಾವುದೇ ಒಂದು ಧರ್ಮಕ್ಕೆ ವಿಶೇಷ ಪ್ರೋತ್ಸಾಹ ಕೊಡುವುದಿಲ್ಲ. ಅದು ಭಾರತದ ಪ್ರಭುತ್ವ ಅನುಸರಿಸಬೇಕಾಗಿರೋ ಸೆಕ್ಯುಲರಿಸಮ್. ಅದು ಧರ್ಮ ಧರ್ಮಕ್ಕೆ ಬಾಹಿರವಾಗಿ ನಡ್ಕೊಳ್ಬೇಕು ಅನ್ನೋ ಅರ್ಥ ಅಲ್ಲ. ಅದಕ್ಕೆ ವಿರುದ್ಧವಾಗ್ತಿದೆ ಅಂತ ಯಾರೂ ಹೇಳಲೇ ಇಲ್ಲ. ಪ್ರದ ಬದಲಿಗೆ ನಾವೇ ಮಂದಿರ ಕಟ್ತೀವಿ, ಸಿದ್ದರಾಮಯ್ಯನವರು ಹೋಗ್ಬಿಟ್ಟು ಮಂದಿರ ಕಟ್ಟಿದ್ರು, ಮಂದಿರವನ್ನು ಉದ್ಘಾಟನೆ ಮಾಡೋದು. ಅಷ್ಟು ಮಾತ್ರ ಅಲ್ಲ, ಎಲ್ಲರ ಕೈಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ಸೋದು. ಈಗ ವಿಷಯ ಇರೋದು ಜೈ ಶ್ರೀರಾಮ್ ಅಂದರೆ ತಪ್ಪಲ್ಲ, ಅಲ್ಲಾಹೋ ಅಕ್ಬರ್ ಅಂದರೂ ಕೂಡ ತಪ್ಪಲ್ಲ. ಆದರೆ ಇಸ್ ದೇಶ್ ಮೇ ರೆಹನಾ ಹೈತೋ ಜೈ ಶ್ರೀರಾಮ್ ಕೆಹನಾ ಹೋಗ ಅನ್ನೋದು ಆರ್ ಎಸ್ ಎಸ್ನ ರಾಜಕಾರಣ. ಈ ದೇಶದಲ್ಲಿ ಇರಬೇಕು ಅಂದರೆ ಜೈ ಶ್ರೀರಾಮ್ ಅಂತ ಹೇಳಬೇಕು ಅನ್ನೋದು ಬಿ ಜೆ ಪಿಯ ರಾಜಕಾರಣ. ಕಾಂಗ್ರೆಸ್ ಅದನ್ನು, ಅಂದರೆ ಯಾವುದೇ ವಿರೋಧ ಪಕ್ಷ, ಕಾಂಗ್ರೆಸ್ ಮಾತ್ರ ಅದನ್ನು ವಿರೋಧಿಸಬೇಕು ಅಂತಂದರೆ ತಾನು ಆ ರೀತಿ ಮೌಲ್ಯಗಳನ್ನು ಒಳಗೊಂಡಿರಬೇಕಲ್ವ. ಅದರ ಬದಲಿಗೆ ಕೇವಲ ಚುನಾವಣಾ ರಾಜಕಾರಣಕ್ಕೆ ಮಾತ್ರ ಈ ವಿರೋಧವನ್ನು ಸೀಮಿತಗೊಳಿಸ್ಕೊಂಡ್ರೆ ಈ ಭಾರತದ ಸಂವಿಧಾನವನ್ನು ನಿಜಕ್ಕೂ ಉಳಿಸೋಕ್ಕಾಗತ್ತಾ? ಇದ್ದಿದ್ದರಲ್ಲಿ ಕಾಂಗ್ರೆಸ್ಸಿನ ಒಳಗಡೆ ಸೆಕ್ಯುಲಾರ್ ಮೌಲ್ಯಗಳಿಗೆ ಬದ್ಧರಾಗಿರುವಂತಹ ಸಿದ್ದರಾಮಯ್ಯನವರೇ ಹಿಂಗೆ ಮಾಡ್ತಾರೆ, ಇನ್ನು ಮಿಕ್ಕದವ್ರು ಏನೇನು ಮಾಡ್ಬೋದು? ಇನ್ಫ್ಯಾಕ್ಟ್ ಕಾಂಗ್ರೆಸ್ನಲ್ಲಿ ಹೊಸದಾಗಿ ಆಯ್ಕೆಯಾದಂಥ ಯುವ ಶಾಸಕರು ಬಹುಪಾಲು ಜನ ಹೊಸದಾಗಿ ಬಂದಂಥವರು ಪೈಪೋಟಿನಲ್ಲಿ ನಾವು ಹಿಂದೂಗಳು ಅನ್ನುವಂಥ, ಬಿ ಜೆ ಪಿಗಿಂತ ನಾವು ದೊಡ್ಡ ಹಿಂದೂಗಳು ಅಂತ ಹೇಳಕ್ ಹೊರಟಿದ್ರು. ಇನ್ಫ್ಯಾಕ್ಟ್ ಅದು ಒಟ್ಟಾರೆ ಭಾರತದ ರಾಜಕಾರಣದ ಮೇಲೆ ಬಿ ಜೆ ಪಿಯ ಹಿಂದುತ್ವ ಯಾವ ರೀತಿಯ ಯಾಜಮಾನ್ಯ ಹೆಜಿಮನಿಯನ್ನು ಸಾಧಿಸಿದೆ ಅನ್ನೋದನ್ನು ಸೂಚಿಸುತ್ತೆ. ಇದು ಸಂವಿಧಾನದ ಮೌಲ್ಯಗಳ ಹೆಜಿಮನಿ ಇರಬೇಕಾಗಿತ್ತು ಎಲ್ಲ ಪಕ್ಷಗಳ ಮೇಲೆ. ಈ ಹಿಂದೆ ಹಂಗಿತ್ತು. ಉದಾಹರಣೆಗೆ ತೊಂಬತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ ಬಿ ಜೆ ಪಿ ಇನ್ನೂ ಕೂಡ ಅಂಬೆಗಾಲಿಡ್ತಾ ಬರ್ತಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಅಥವಾ ಸಂವಿಧಾನದ ಒಂದು ಹೆಜಿಮನಿ ಇದ್ದಂಥ ಸಂದರ್ಭದಲ್ಲಿ ಏನು ಮಾತಾಡ್ತಿದ್ರು ವಿರೋಧ ಪಕ್ಷಗಳು, ಬಿ ಜೆ ಪಿ ಅಂತ ಪಕ್ಷಗಳು? ನಾವು ಸೆಕ್ಯುಲಾರಿಸ್ ಸೆಕ್ಯುಲರ್ವಾದಿಗಳೇ, ಕಾಂಗ್ರೆಸ್ಸು ಒಂದು ಸೂಡೋ ಸೆಕ್ಯುಲರ್, ಅಂದರೆ ಮಾತಾಡ್ತಿದ್ದಿದ್ದು ಸೆಕ್ಯುಲರಿಸಂ ಬಗ್ಗೆ, ನಾನೂ ಸೆಕ್ಯುಲರ್ ಅಂತ ಹೇಳ್ಕೊಳ್ಳುವಂಥ ಒಂದು ಅನಿವಾರ್ಯತೆಯನ್ನು ಭಾರತದ ರಾಜಕಾರಣ ಸೃಷ್ಟಿ ಮಾಡಿತ್ತವಾಗ. ಈಗ ಮೂವತ್ತು ವರ್ಷದಲ್ಲಿ ಹೆಂಗೆ ಬದಲಾಗಿದೆ ಅಂತಂದರೆ, ಸೆಕ್ಯುಲಾರ್ ಅನ್ನೋ ಮಾತು ಕಾಂಗ್ರೆಸ್ಸು ಆಡ್ತಿಲ್ಲ, ಯಾವ ಪಕ್ಷಗಳು ಆಡ್ತಿಲ್ಲ, ಬಿ ಜೆ ಪಿಗಿಂತ ನಾನು ಹಿಂದುತ್ವವಾದಿ ಅಂತ ತೋರಿಸ್ಕೊಳ್ಳೋ ಪೈಪೋಟಿಗೆ ಬಿದ್ದಿದ್ದಾರೆ. ಆ ಪೈಪೋಟಿನಲ್ಲಿ ಏನೆಲ್ಲ ಬಿ ಜೆ ಪಿ ಸಂವಿಧಾನ ಬಾಹಿರವಾಗಿ ಮಾಡ್ತದೆ, ಆರ್ ಎಸ್ ಎಸ್ ಸಂವಿಧಾನ ಬಾಹಿರವಾಗಿ ಮಾಡ್ತದೆ, ಅದನ್ನೆಲ್ಲ ತಾವು ಮಾಡಿ ನೋಡಿ ನಾವು ನಿಮ್ಮ ಥರನೇ ಅಂಥೇಳಿ ಅವರು ಕೂಡ ಬಿ ಜೆ ಪಿ ನೇರವಾಗಿ ಸಂವಿಧಾನಕ್ಕೆ ಎದೆಗೆ ಚೂರಿ ಹಾಕಿದ್ರೆ ಇವರೆಲ್ಲ ಬೆನ್ನಿಗೆ ಚೂರಿ ಹಾಕಕ್ಕೆ ಹೊರಟಿದ್ದಾರೆ. ವಿರಾಜಪೇಟೆಯ ಪ್ರಖ್ಯಾತ ಕೋಮು ಕೋಮುವಾದ ವಿರೋಧದ ಸೆಕ್ಯುಲಾರಿಸಮ್ನೇ ಅಂತರ್ಗತ ಮಾಡಿಕೊಂಡಿದ್ದಂಥ ಎ ಕೆ ಸುಬ್ಬಯ್ಯನವರ ಮಗ ಹೊಸದಾಗಿ ಆಯ್ಕೆಯಾದಂಥ ಪೊನ್ನಣ್ಣ ಅವರಿರ್ಬೋದು, ಅಥವಾ ಆ ಕಡೆ ಈ ದೇಶದಲ್ಲಿ ರೈತರಲ್ಲಿ ಅಪಾರವಾದಂಥ ಅರಿವನ್ನು ಹಾಗೂ ಒಂದು ಬಗೆಯ ಸೆಕ್ಯುಲಾರ್ ಪ್ರಜ್ಞೆಯನ್ನು, ಸೌಹಾರ್ದ ರಾಜಕಾರಣವನ್ನು ಬಿತ್ತ ಬಂದಂಥ ರೈತ ಸಂಘದ ಶಾಸಕರಾಗಿರೋ ಪುಟ್ಟಣ್ಣಯ್ಯ, ಇವರೆಲ್ಲ ವರ್ತಿಸಿರೋ ರೀತಿ ನೋಡಿದ್ರೆ ಈ ದೇಶಕ್ಕೆ ನಿಜಕ್ಕೂ ಭವಿಷ್ಯ ಇದೆಯಾ ಅಂತ ಅನ್ಸುತ್ತೆ. ಇನ್ನು ಜೆ ಡಿ ಎಸ್ ಅಂತೂ ಬಿಟ್ಟೇ ಬಿಡಿ, ಹೆಸರಲ್ಲಿ ಸೆಕ್ಯುಲಾರ್. ಇನ್ಫ್ಯಾಕ್ಟ್ ಯಾತಕ್ಕೆ ಸೆಕ್ಯುಲಾರ್? ಜನತಾದಳ ಅಂತ ಮಾತ್ರ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಜೆ ಡಿ ಯು ಅಂತ, ಜೆ ಡಿ ಅಂತಿದ್ರು ಕೂಡ ಅದರಲ್ಲಿ ಜೆ ಡಿ ಯು ಅಂತ ಮಾಡ್ಕೊಂಡು ಒಂದು ಎನ್ ಡಿ ಎಗೆ ಸೇರ್ಕೊಂಡ್ರೆ ಇವರು ಜೆ ಡಿ ಎಸ್ ಅಂತ ಯಾತಕ್ಕೆ ಹೊರಗಡೆ ಬಂದರು? ಯಾತಕ್ಕೆ ಹೊರಗಡೆ ಬಂದರು ಅಂತಂದರೆ ನಮ್ಮದು ಸೆಕ್ಯುಲಾರ್ ಪಕ್ಷ, ಎನ್ ಡಿ ಎನಲ್ಲಿರುವಂತಹ ಅಜೆಂಡಾಗಳು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನು ನಾವು ವಿರೋಧಿಸ್ತೀವಿ ಅಂತ ಹೊರಗಡೆ ಬಂದವರು. ಅವಕಾಶವಾದಿ ರಾಜಕಾರಣದಲ್ಲಿ ಇವತ್ತು ಏನಾಗಿದೆ ಅಂದರೆ, ದೇವೇಗೌಡರು ಇವತ್ತು ನರೇಂದ್ರ ಮೋದಿಯವರು ದೈವಾಂಶ ಸಂಭೂತರು, ಅವರಲ್ಲಿ ಏನೋ ಒಂದು ದೈವಿಕ ಕಳೆ ಇದೆ, ರಾಮ ಮಂದಿರ ನಿರ್ಮಾಣ ಆಗ್ತಿರೋದು ಅತ್ಯಂತ ಸೂಕ್ತವಾದದ್ದು, ಅದರಿಂದ ಮಂದಿರ ಕೆಡವಿರೋದು ಇವರೇನೇ ಭಾಷಣ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ದೇವೇಗೌಡರೇ ಎಂ ಪಿ ಆಗಿದ್ದಾಗ ಅವರೇ ಮಾಡಿರೋ ಭಾಷಣಗಳನ್ನು ನೀವು ತೆಗೆದು ನೋಡಿದ್ರೆ ಕೇವಲ ಒಂದು ಅಧಿಕಾರದ ಅವಕಾಶವಾದಿ ರಾಜಕಾರಣಕ್ಕೆ ಇಡೀ ಜೆ ಡಿ ಎಸ್ನ ಲೀನ ಮಾಡಿಬಿಡ್ತಿದ್ದಾರೆ. ಈಗ Dharshan Puttannaiah ಅವರು ರೈತ ಸಂಘದ ಶಾಸಕರು. ರೈತ ಸಂಘ ಈಗಾಗಲೇ ಕರ್ನಾಟಕದಲ್ಲಿ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು, ರುದ್ರಪ್ಪನವರು, ನೂರಾರು ಜನ ಅಂತ ಮ ಸುಂದರೇಶ್ ಅವರು, ನೂರಾರು ಜನ ಅಂತ ಮಹನೀಯರು ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ರೈತ ಸಮಸ್ಯೆಗಳ ಬಗ್ಗೆ ಮಾತ್ರ ಅಲ್ಲದೀರ ಒಂದು ಪ್ರಗತಿಪರ ರಾಜಕಾರಣದ ಕನಸನ್ನು ಕೂಡ ರೈತರಲ್ಲಿ ಬಿದ್ದವರು. ಅದರಲ್ಲಿ ತುಂಬ ಮುಖ್ಯವಾದದ್ದು ಧರ್ಮಾಧಾರಿತ ರಾಷ್ಟ್ರವಲ್ಲ, ನಮ್ಮದು ಸೆಕ್ಯುಲಾರ್ ರಾಷ್ಟ್ರ ಆಗಬೇಕು. ಆರ್ ಎಸ್ ಎಸ್ ಈ ದೇಶವನ್ನು ಒಂದು ಧರ್ಮಾಧಾರಿತ ರಾಷ್ಟ್ರವನ್ನಾಗಿ, ಧರ್ಮಾಧಾರಿತ ಅಲ್ಲ, ಒಂದು ಕೋಮುವಾದಿ ಹಿಂದುತ್ವವಾದಿ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಹೊರಟಿದೆ. ಮತ್ತು ಈ ಆರ್ ಎಸ್ ಎಸ್ ಆ ರೀತಿ ದ್ವೇಷ ರಾಜಕಾರಣ ಮಾಡುವಂಥದ್ದು ಅದೊಂದು ಸಾಂಸ್ಕೃತಿಕ ಸಂಘಟನೆ ಅಲ್ಲ, ಅದೊಂದು ಮತ್ತೊಂದು ರೀತಿಯ ಸಾಂಸ್ಕೃತಿಕ ಸಂಘಟನೆ ಅಲ್ಲ ಅದು.
ಈ ದೇಶವನ್ನು ಒಡೆದಾಳೋದಕ್ಕೆ ಬಂದಿರುವಂಥದ್ದು ಅಂತ ತುಂಬ ಸ್ಪಷ್ಟವಾಗಿ ಅವರ ಶಿಬಿರಗಳಲ್ಲಿ ರೈತರಿಗೆ ಅರಿವನ್ನು ತಂದುಕೊಟ್ಟಂಥ ಒಂದು ಸಂಘಟನೆ ರೈತ ಸಂಘ. ಆ ರೈತ ಸಂಘದಿಂದ ಶಾಸಕರಾಗಿ ಆಯ್ಕೆಯಾದಂಥ ಪುಟ್ಟಣ್ಣಯ್ಯನವರ ಮಗ ದರ್ಶನ್ ಪುಟ್ಟಣ್ಣಯ್ಯನವರು, ಅದರ ಮುಖ್ಯ ನಾಯಕ ಪುಟ್ಟಣ್ಣಯ್ಯನವರು, ಅವರು ಕೂಡ ಕಟ್ಟಿ ಬೆಳೆಸಿದವರು ಸಂಘಟನೆಯನ್ನು, ರೈತರಲ್ಲಿ ಅರಿವನ್ನು ಮೂಡಿಸಿದವರು, ವಿಶೇಷವಾಗಿ ಸೌಹಾರ್ದ ಬದುಕಿನ ಬಗ್ಗೆ. ಅವರ ಮಗ Dharshan Puttannaiah ಮೊನ್ನೆ ಪಾಂಡವಪುರದಲ್ಲಿ ಮಣಿಕರ್ಣಿಕಾ ಜನ ಪ್ರತಿಷ್ಠಾನ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಸಂಘ, ಆರ್ ಎಸ್ ಎಸ್ನ ಸಂಘಟನೆಯ ಆರ್ ಎಸ್ ಎಸ್ನ ಕಚೇರಿಯನ್ನು ಉದ್ಘಾಟನೆ ಮಾಡೋದಕ್ಕೆ ಹೋಗ್ತಾರೆ. ಇದಕ್ಕೆ ಹಲವಾರು ಸಬೂಬುಗಳನ್ನ ಹೇಳ್ಬೋದು. ನಾನು ಶಾಸಕ, ಎಲ್ಲರ ಶಾಸಕ ನಾನು, ಆದ್ದರಿಂದ ಯಾರಾದರೂ ಕರೆದ್ರೆ ನಾನು ಬೇಡ ಅನ್ನೋಕ್ಕಾಗಲ್ಲ ಅಂತಂದರೆ ನಿಮ್ಮ ರಾಜಕಾರಣ ಏನಾಗಾದ್ರೆ? ದ್ವೇಷ ರಾಜ ಸಂವಿಧಾನ ವಿರೋಧಿಯಾದಂಥ ಆರ್ ಎಸ್ ಎಸ್ ಕರೆದ್ರೆ ನಾನು ಬರಲ್ಲ ಅಂತ ಹೇಳಬೇಕು. ಯಾಕಂದರೆ ನೀವು ಈ ಸಂವಿಧಾನವನ್ನು ಪಾಲಿಸಲ್ಲ. ಸಂವಿಧಾನ ಒಂದು ಸೆಕ್ಯುಲರ್ ರಾಷ್ಟ್ರವನ್ನು ಹೇಳಿದ್ರೆ ನೀವು ಹಿಂದೂ ರಾಷ್ಟ್ರ ಮಾಡಬೇಕು ಅಂತೀರಿ. ಪಾಂಡವಪುರದಲ್ಲಿ ನೀವು ಸಂಘಟನೆಯನ್ನು ಕಟ್ಟುತ್ತಿರೋದು ಈ ದೇಶವನ್ನು ಒಡೆಯುವುದಕ್ಕೆ. ದೇಶವನ್ನು ಒಡೆಯುವ ಒಂದು ಸಂಘದ ಕಚೇರಿಯ ಉದ್ಘಾಟನೆಗೆ ನಾನು ಈ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿರೋನು ನಾನು ಬರೋಕ್ಕಾಗಲ್ಲ ಅಂತ ಹೇಳುವಂತಹ ತಾಕತ್ತು, ಅಂತ ಸ್ಪಷ್ಟತೆ ಮತ್ತು ಬದ್ಧತೆ ಯಾತಕ್ಕೆ ದರ್ಶನ್ ಪುಟ್ಟಣ್ಣಯ್ಯನವ್ರಿಗೆ ಇಲ್ದಂಗಾಯ್ತು? ಇವತ್ತು ಪಾಂಡವಪುರದಂಥ ಒಂದು ತಾಲೂಕಾ ಕಚೇ ತಾಲೂಕಾ ಸೆಂಟರ್ನ ಮಟ್ಟಿಗೆ ಇವತ್ತು ಆರ್ ಎಸ್ ಎಸ್ ವಿಸ್ತರಿಸ್ತಿದೆ. ಹಂಗೆ ನೋಡಿದ್ರೆ ದಕ್ಷಿಣ ಬ ಕರ್ನಾಟಕದಲ್ಲಿ ಆ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಘ ಪರಿವಾರದ ಹಿಂದುತ್ವದ ಪ್ರಭಾವ ಇಲ್ಲ ಅಂತ ಕನಸು ಕಾಣ್ತಿದ್ದಂಥ ಒಂದು ಇತ್ತು. ಯಾಕಂತಂದರೆ ಆವಾಗ ರೈತ ಸಂಘ, ದಲಿತ ಸಂಘರ್ಷ ಸಮಿತಿ ಇತ್ಯಾದಿ ಚಳುವಳಿಗಳಿರೋದ್ರಿಂದ ಅಲ್ಲಿ ಸುಲಭಕ್ಕೆ ಅಲ್ಲಿ ಮೂಗು ತೋರ್ಸೋಕ್ಕಾಗಲ್ಲ, ಅದರಿಂದನೇ ಬಿ ಜೆ ಪಿಯಲ್ಲಿ ಗೆಲ್ತಿಲ್ಲ ಅನ್ನೋದನ್ನೆಲ್ಲ ನಾವು ಇತಿಹಾಸದಲ್ಲಿ ಮಾತಾಡ್ತಿದ್ವಿ. ಇವತ್ತು ಅಂಥ ರೈತ ಸಂಘದ ಕೇಂದ್ರವಾಗಿದ್ದಂಥ ಪಾಂಡವಪುರದಲ್ಲಿ ಆರ್ ಎಸ್ ಎಸ್ ತನ್ನ ಕಚೇರಿಯನ್ನು ಉದ್ಘಾಟಿಸ ಕಚೇರಿಯನ್ನು ಮಾಡುತ್ತೆ. ಅದರ ಉದ್ಘಾಟನೆಗೆ ರೈತ ಸಂಘದ ಶಾಸಕರೇ ಹೋಗ್ತಾರೆ ಅಂತಂದರೆ ಈ ದೇಶ ಎತ್ತ ಹೋಗ್ತಾ ಇದೆ. ವಿಷಯ ಸ್ಪಷ್ಟವಾಗಿ ನಮಗಿರಬೇಕು. ವಿರೋಧ ಪಕ್ಷಗಳು ಯಾವುದನ್ನು ವಿರೋಧಿಸಬೇಕು? ಬಿ ಜೆ ಪಿ ಚುನಾವಣೆಯಲ್ಲಿ ಗೆದ್ಬಿಡುತ್ತೆ, ನಾವು ಗೆಲ್ಲಬೇಕು ಅನ್ನೋದಲ್ಲ ವಿರೋಧದ ಸೂತ್ರ ಆಗಬೇಕಾಗಿರೋದು. ಈ ಸಂವಿಧಾನದ ಆಶಯ ಸಾರಾಂಶದಲ್ಲಿ ಅಂಬೇಡ್ಕರ್ ಅವರು ತುಂಬ ಸ್ಪಷ್ಟವಾಗಿ ಹೇಳುವ ಹಾಗೆ ಒಂದು ಕಲ್ಯಾಣ ರಾಜ್ಯ ಮತ್ತು ಪ್ರಬುದ್ಧ ಭಾರತ, ಸೌಹಾರ್ದಯುತವಾದಂಥ ಸಮತೆ ಮತ್ತು ಮಮತೆಯಿಂದ ಕೂಡಿದಂಥ ಸಮಾಜದ ನಿರ್ಮಾಣ, ಸರ್ವರಿಗೂ ಸಂಪತ್ತನ್ನು ಸಮಾನವಾಗಿ ಹಂಚುವಂತಹ ಒಂದು ವ್ಯವಸ್ಥೆ, ಇದು ನಮ್ಮ ಸಂವಿಧಾನದ ಪರಿಕಲ್ಪನೆ. ಇದನ್ನು ವಿರೋಧಿಸಿ ಬ್ರಾಹ್ಮಣಶಾಹಿ ಇದು ಇಡೀ ಸಾಮಾಜಿಕ ಅಧಿಕಾರ ಒಂದು ಜಾತಿಯಲ್ಲೇ ಇರಬೇಕು, ಉಳಿದವರವರ ದಾಸರಾಗಿರಬೇಕು ಅಂತ ಹೇಳುತ್ತೆ. ಬಂಡವಾಳಶಾಹಿ ಇಡೀ ದೇಶದ ಸಂಪತ್ತು ನನ್ನ ಹತ್ರ ಮಾತ್ರ ಇರಬೇಕು, ಉಳಿದವರು ಕೂಲಿಗಾಗಿ ನನ್ನ ಹತ್ರ ಕೆಲಸ ಮಾಡಬೇಕು ಅನ್ನುತ್ತೆ. ಅಂಬೇಡ್ಕರ್ ಆದ್ದರಿಂದ ಈ ದೇಶದ ದಲಿತ ದಮನಿತರಿಗೆ ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿ ಎರಡು ಬಲಿಷ್ಠ ಶತ್ರುಗಳು ಅಂದರು. ಇವತ್ತು ಯಾರಾದರೂ ಸಂವಿಧಾನಬದ್ಧವಾದಂಥ ಪಕ್ಷ ಅಂದರೆ ಈ ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿಯನ್ನು ಐಡಿಯಾಲಜಿಕಲ್ ಆಗಿ, ಸೈದ್ಧಾಂತಿಕವಾಗಿ, ರಾಜಕೀಯವಾಗಿ, ಸಂಘಟನಾತ್ಮಕವಾಗಿ ವಿರೋಧಿಸುವ ಪಕ್ಷಗಳು ಮಾತ್ರ ಸಂವಿಧಾನಬದ್ಧ ಪಕ್ಷಗಳು. ಹತ್ತಾರು ಪಕ್ಷಗಳಿವೆ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕರಿಸ್ತವೆ. ಎಷ್ಟು ಪಕ್ಷಗಳು ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿಯನ್ನು ವಿರೋಧಿಸ್ತವೆ? ಬ್ರಾಹ್ಮಣಶಾಹಿಯ ಸಾಂದ್ರವಾದಂಥ ಒಂದು ಪಕ್ಷ, ಒಂದು ಒಂದು ಸಂಘಟನೆಯೇ ಇವತ್ತು ಆರ್ ಎಸ್ ಎಸ್, ಹಿಂದುತ್ವ, ಬ್ರಾಹ್ಮಣವಾದಿ ಹಿಂದುತ್ವವನ್ನು ಪ್ರತಿಪಾದಿಸುವಂಥದ್ದು. ಹಾಗೂ ನಮ್ಮ ದೇಶದ ಈ ಕಾರ್ಪೊರೇಟ್ ಕ್ಯಾಪಿಟಲಿಸಮ್ ಏನಿದೆ ಅದು ಬಂಡವಾಳಶಾಹಿಯ ಇವತ್ತಿನ ಸಾಂದ್ರ ಸ್ವರೂಪ. ಯಾರು ಇವೆರಡನ್ನು ವಿರೋಧಿಸೋದಿಲ್ಲ, ಕೇವಲ ಬಿ ಜೆ ಪಿಯನ್ನು ಚುನಾವಣೆಗೆ ಮಾತ್ರ ವಿರೋಧಿಸ್ತಾರೆ. ಇವರಿಬ್ಬರ ಜೊತೆ, ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿ ಜೊತೆ ಸ್ನೇಹದಿಂದಲೇ ಇರ್ತಾರೆ. ಅವರು ವಿರೋಧ ಪಕ್ಷವೇ ಅಲ್ಲ, ಅದು ಆರ್ ಎಸ್ ಎಸ್ನ ಬಿ ಟೀಮ್ ಆಗಿಬಿಡ್ತವೆ. ಆದ್ದರಿಂದ ಬಿ ಜೆ ಪಿಯಿಂದ ಎಷ್ಟು ದೂರ ಇದೆ ವಿರೋಧ ಪಕ್ಷಗಳು ಅನ್ನೋದಲ್ಲ ಮುಖ್ಯ, ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿಯಿಂದ ಎಷ್ಟು ದೂರ ಇದ್ದಾವೆ, ಬ್ರಾಹ್ಮಣಶಾಹಿ ಬಂಡವಾಳಶಾಹಿಯನ್ನು ಪ್ರತಿನಿಧಿಸುವಂತಹ ಪಕ್ಷ ಮತ್ತು ಸಂಘಟನೆಗಳ ಸಿದ್ಧಾಂತದಿಂದ ಎಷ್ಟು ದೂರ ಇದ್ದಾರೆ, ಅದು ನಿಜವಾದ ವಿರೋಧ ಪಕ್ಷವೇ ಹೊರತು, ಅದು ನಿಜವಾದ ವಿರೋಧವೇ ಹೊರತು ಕೇವಲ ಚುನಾವಣೆಗಾಗಿ ಮಾತ್ರ ಒಂದು ಪಕ್ಷದ ಜೊತೆ ವಿರೋಧ ಸೂಚಿಸಿ ನಾವು ಕೂಡ ಸೆಕ್ಯುಲರ್ ಅನ್ನೋದು ವಿರೋಧವಾಗೋದಿಲ್ಲ ಅನ್ನೋದು ಈ ರಾಮ ಮಂದಿರದ ಉದ್ಘಾಟನೆ ಪ್ರಕರಣದಲ್ಲಿ ಎಲ್ಲ ವಿರೋಧ ಪಕ್ಷಗಳು ನಡ್ಕೊಳ್ತಿರೋ ರೀತಿ ತುಂಬ ಸ್ಪಷ್ಟವಾಗಿ ನಮಗೆ ತೋರಿಸ್ತವೆ. ಆ ಥರ ವಿರೋಧ ಇವುಗಳಿಗಿಲ್ಲ ಅಂದರೆ ಜನರೇ ಆ ಥರ ನಿಜವಾದ ವಿರೋಧವನ್ನು, ನಿಜವಾದ ಸಂವಿಧಾನವನ್ನು, ಸಂವಿಧಾನವನ್ನು ಕಟ್ಟುವಂತಹ ಪಡೆಯನ್ನು ಕಟ್ಟುವ ಅಗತ್ಯ ಇದೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.